ಪ್ರೀತಿಯ ಸಾರ್ವತ್ರಿಕ ಸಭೆಗೆ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆಗಳು ಸಲ್ಲಿಸ್ತಾ ಇದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ದೇವರು ಕೊಟ್ಟಿರುವಂಥ ಈ ಅದ್ಭುತವಾದ ಅವಕಾಶಕ್ಕಾಗಿ ನಾನು ದೇವರಿಗೆ ವಂದನೆ ಸಲ್ಲಿಸ್ತಾ ಇದ್ದಾನೆ. ಮತ್ತೊಂದು ಸಾರಿ ಈ ಬಿತ್ತುವನ ಸಮಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ ಬಯಸ್ತಾ ಇದ್ದಾನೆ. ನಮ್ಮೆಲ್ಲರಿಗೂ ತಿಳಿದಿರಬೇಕಾಗಿರುವಂಥ ಒಂದು ವಿಷಯ ಏನು ಅಂತಂದರೆ, ನಾವು ಅಂತ್ಯ ದಿನಗಳಲ್ಲಿ ಬದುಕ್ತಾ ಇದ್ದೇವೆ. ದೇವರ ಬರೋಣ ತುಂಬ ಸಮೀಪದಲ್ಲಿದೆ. ಸಭೆ ಎಚ್ಚರಿಕೆಯಿಂದ ಇರಬೇಕಾಗಿರುವಂಥದ್ದು ತುಂಬ ಪ್ರಾಮುಖ್ಯ. ಈಗ ಈ ಸಭೆಯಲ್ಲಿ ಸೈತಾನನು ಮಾಡುವಂಥ ಕುತಂತ್ರಗಳು ಏನು ಅಂತಂದರೆ, ಈವನ್ ಪಾಸ್ಟರ್ಸ್ ಜೀವಿತದಲ್ಲಿ, ಯೌವನಸ್ಥರ ಜೀವಿತದಲ್ಲಿ, ವಿಶ್ವಾಸಿಗಳ ಜೀವನದಲ್ಲಿ ಸೈತಾನನು ಒಂದು ಕುತಂತ್ರವನ್ನು ತಂದು ಹಾಕಿದ್ದಾನೆ. ಏನು ಅದು ಅಂದರೆ, ಯಾವಾಗಲೂ ನಾವು ಮೊಬೈಲ್ನಲ್ಲಿ busy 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 busy. ಹೀಗೆ ಹೇಳಿದ ಮಾತ್ರಕ್ಕೆ ನೀವು ಮೊಬೈಲ್ನಲ್ಲಿ ಏನೋ ಕೆಟ್ಟದೆಲ್ಲ ನೋಡ್ತಾ ಇದ್ದೀರಾ, ಟೈಮ್ ವೇಸ್ಟ್ ಮಾಡ್ತಾ ಇದ್ದೀರಾ ಅಂತಲ್ಲ. ಕೆಟ್ಟದನ್ನು ನೋಡಿ ಟೈಮ್ ವೇಸ್ಟ್ ಮಾಡುವವರು ಸೈತಾನ ಬಂಧನದಲ್ಲಿ ಇದ್ದಾರೆ ಅಂತಾನೆ ಅರ್ಥ. ಆದರೆ ಮೊಬೈಲ್ನಲ್ಲಿನೇ ವಾಕ್ಯಗಳು ಕೇಳೋದು, ಮೊಬೈಲ್ನಲ್ಲಿನೇ ಹಾಡುಗಳು ಕೇಳೋದು, ಯೂಟ್ಯೂಬಲ್ಲಿ ಹಾಡುಗಳು ಕೇಳೋದು, ಯೂಟ್ಯೂಬಲ್ಲಿ ವಾಕ್ಯಗಳನ್ನು ಕೇಳೋದು, ಫೇಸ್ಬುಕ್ ಲೈವ್ ನೋಡೋದು, ಫೇಸ್ಬುಕ್ಕಲ್ಲಿ ಪೋಸ್ಟರ್ಸ್ಗಳನ್ನ ನೋಡೋದು, ಇನ್ಸ್ಟಾಗ್ರಾಮಲ್ಲಿ ನೋಡೋದು, ಇದು ನೋಡಬಾರ್ದು ಕೇಳಬಾರ್ದು ಅಂತ ಹೇಳ್ತಾ ಇಲ್ಲ ನಾನು. ಇವತ್ತು ಪ್ರತಿಯೊಬ್ಬ ಯೌವನಸ್ಥನು, ವಿಶ್ವಾಸಿ, ಈವನ್ ಪಾಸ್ಟರ್ಸ್, ನಾವು ಏನಾಗ್ಬಿಟ್ಟಿದ್ದೇವೆ ಅಂತಂದರೆ, ಹೀಗೆ ನೋಡಿ ವಾಕ್ಯವನ್ನು ಕೇಳೋದ್ರಲ್ಲಿನೇ ತೃಪ್ತಿ ಪಡ್ತಾ ಆಧ್ಯಾತ್ಮಿಕವಾಗಿ ಬಲಹೀನರಾಗ್ತಾ ಇದ್ದಾವೆ. ನೀವು ಕೇಳ್ಬೋದು, ಸತೀಶ್ ಬ್ರದರ್ ನೀವು ಹೇಗೆ ಹೇಳ್ತೀರಾ ಹಾಗೆ? ವಾಕ್ಯ ಕೇಳೋದ್ರಿಂದ, ವಾಕ್ಯದಲ್ಲಿ ಬರೆಯಲ್ಪಟ್ಟಿದ್ದ ರೋಮಪತ್ರಿಕೆ 16ನೇ ಅಧ್ಯಾಯದಲ್ಲಿ ವಾಕ್ಯ ಕೇಳೋದ್ರಿಂದ ಸಾರದ ಸುವಾರ್ತೆಯ ನಂಬಿಕೆಗೆ ಆಧಾರ, ಅದಕ್ಕೆ ನಮ್ಮಲ್ಲಿ ನಂಬಿಕೆ ಶಕ್ತಿಯುತವಾಗಿ ಬೆಳೆದಿದೆ. ಹೌದು, ಇಲ್ಲ ಅಂದಿಲ್ಲ. ಆದರೆ ಈ ವಾಕ್ಯ ಕೇಳುವ ನೆವದಲ್ಲಿ, ಹಾಡುಗಳನ್ನು ಕೇಳುವ ನೆವದಲ್ಲಿ, ಅಥವಾ 24 ಗಂಟೆ ಟಿವಿನಲ್ಲಿನೋ ಅಥವಾ ಯೂಟ್ಯೂಬ್ ಚಾನಲಲ್ಲಿನೋ ಲೈವ್ನಲ್ಲಿನೋ ಅವ್ರ ವಾಕ್ಯ ಇವ್ರ ವಾಕ್ಯ ಕೇಳೋದ್ರಲ್ಲಿನೇ ಬ್ಯುಸಿ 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 ಆಗಿ ನೀನು ನಾನು ಪ್ರಾರ್ಥನೆ ಮಾಡೋದನ್ನು ಮರ್ತು ಬಿಡ್ತಾ ಇದ್ದೇವೆ. ಅದು ಸೈತಾನ್ ಹಾಕಿರುವಂಥ ಕುತಂತ್ರ. ವಾಕ್ಯ ಕೇಳಬಾರ್ದು ಅಂತಲ್ಲ, ಕೇಳಬೇಕು. ಆದರೆ ನೀನು ಎಷ್ಟು ವಾಕ್ಯವನ್ನು ಕೇಳ್ತೀಯೋ ಅಷ್ಟೇ ಪ್ರಾರ್ಥನೆ ಕೂಡ ಮಾಡಬೇಕು. ಅದಕ್ಕಾಗಿ ಯೇಸು ಕ್ರಿಸ್ತನು ದೇವರ ವಾಕ್ಯದ ಪ್ರಾಮುಖ್ಯತೆಯನ್ನು ಕೂಡ ಶಿಷ್ಯಂದ್ರಿಗೆ ಹೇಳಿದ್ನು, ಜೊತೆ ಜೊತೆಗೆ ಪ್ರಾರ್ಥನೆಯನ್ನು ಕೂಡ ಕಲಿಸಿದನು. ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಲೂಕನ ಸುವಾರ್ತೆ 18ನೇ ಅಧ್ಯಾಯ, ಲೂಕನ ಸುವಾರ್ತೆ 18ನೇ ಅಧ್ಯಾಯದಲ್ಲಿ ಬೇಸರಗೊಳ್ಳದೆ ಯಾವಾಗಲೂ ಪ್ರಾರ್ಥನೆ ಮಾಡೋದಕ್ಕಾಗಿ ದೇವರು ಒಂದು ವಿಧವೆಯ ಕಥೆಯನ್ನು ಹೇಳಿದ್ನು. ನಮ್ಮೆಲ್ಲರಿಗೂ ಗೊತ್ತು. ಆಕೆ ಅನ್ಯಾಯಸ್ಥನಾಗಿರುವಂಥ ನ್ಯಾಯಾಧಿಪತಿ ಕಡೆ ಹೋಗಿ ಪದೇ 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 ನ್ಯಾಯ ಕೇಳಿ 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 ಕೊನೆಗೂ ನ್ಯಾಯವನ್ನು ತಗೋತಾಳೆ.
ಯಾಕೆ ದೇವರಲ್ಲಿ ಪ್ರಾರ್ಥನೆ ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡ್ಬೇಕಂತ ಹೇಳಿದ್ದಂದ್ರೆ, ಚೆನ್ನಾಗಿ ಕೇಳಿಸ್ಕೊಳ್ಳಿ. ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ, ಸೈತಾನನು ಯಾವಾಗ ಯೇಸು ಕ್ರಿಸ್ತನನ್ನ ಶೋಧಿಸುವುದಕ್ಕಾಗಿ ಬೆಟ್ಟದ ಮೇಲೆ ಕಾಣಿಸಿಕೊಂಡು, ನೀನು ನಿಜವಾಗ್ಲೂ ದೇವರ ಮಗನೇ ಆಗಿದ್ರೆ ಈ ಕಲ್ಲನ್ನು ರೊಟ್ಟಿ ಮಾಡಿ ತಿನ್ನು ಅಂತ ಹೇಳಿದಾಗ ದೇವರು ಹೇಳಿದ್ದು, ಮನುಷ್ಯನು ರೊಟ್ಟಿ ತಿಂದ ಮಾತ್ರಕ್ಕೆ ಬದುಕೋದಿಲ್ಲ, ದೇವರ ಬಾಯಿಂದ ಹೊರಡುವ ಪ್ರತಿಯೊಂದು ಮಾತಿನಿಂದ, ಅಂದ್ರೆ ದೇವರ ವಾಕ್ಯದಿಂದ ಬದುಕ್ತಾನೆ. ಹಾಗಾದ್ರೆ ನಮಗೆ ಅರ್ಥ ಆಗೋದೇನು ಅಂತಂದ್ರೆ, ಈ ದೇವರ ವಾಕ್ಯ ನಮಗೆ ಆತ್ಮಿಕವಾದಂಥ ಆಹಾರ. ಈ ದೇವರ ವಾಕ್ಯ ಆತ್ಮಿಕವಾದಂಥ ಆಹಾರವಾಗಿರುವಾಗ ನಾವು ಪ್ರತಿನಿತ್ಯಲೂ ಕೂಡ ಧ್ಯಾನಿಸಬೇಕು. ಪ್ರತಿದಿನವೂ ವ್ಯಕ್ತಿಗತವಾಗಿ ವಾಕ್ಯವನ್ನು ಧ್ಯಾನಿಸಬೇಕು, ಓದಬೇಕು, ನಂತರ ಆಲಯದಲ್ಲಿ ವಾಕ್ಯವನ್ನು ಕೇಳಬೇಕು. ಇವೆಲ್ಲ ನಾವು ಮಾಡಬೇಕಾಗಿರುವಂಥ ಪ್ರಥಮ ಕಾರ್ಯಗಳು ಹೌದು. ಆದರೆ ಇದನ್ನ ಮಾಡ್ತಾನೆ ಇವತ್ತು ಅನೇಕರು ಮೊಬೈಲ್ಗಳಲ್ಲಿ ಮತ್ತು ಟಿವಿಗಳಲ್ಲಿ ಮತ್ತೊಂದು ಮಗದೊಂದು ಬರೀ ವಾಕ್ಯ ಕೇಳಿ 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 ಪ್ರಾರ್ಥನೆನ ತಪ್ಪಿಸಿಕೊಳ್ಳುವಂಥ ಜನಾಂಗಕ್ಕೆ ನಾನು ಮಾತಾಡ್ತಾ ಇರೋದು. ನಿನ್ನನ್ನು ಸೈತಾನನು ಮೋಸ ಮಾಡ್ತಾ ಇದ್ದಾನೆ. ಯಾಕೆ ವಾಕ್ಯದಲ್ಲಿದೆ, ಈ ಆತ್ಮೀಯ ಆಹಾರವನ್ನು ನೀನು ತಿಂತಾ ಇದೀಯಾ, ತಿಂತಾ ಇದೀಯಾ, ತಿಂತಾ ಇದೀಯಾ. ಆದರೆ ಈಗ ಶಾರೀರಿಕವಾದಂಥ ಆಹಾರ ಒಬ್ಬ ವ್ಯಕ್ತಿ ತಿಂದು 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 ಅವನಿಗೆ ಬೊಜ್ಜು ಬರೋದು, ಇಲ್ಲಾಂದರೆ ಕೊಲೆಸ್ಟ್ರಾಲ್ ಜಾಸ್ತಿ ಆಗೋದು, ಅವನು ಯಾವುದಕ್ಕೂ ನಡೆಯೋಕ್ಕೆ ಬರೋದಿಲ್ಲ, ಆ ಥರ ಆಗೋಗ್ಬಿಡ್ತಾನೆ. ಸೊ ನೀನು ಕೂಡ ಈ ವಾಕ್ಯವನ್ನು ಧ್ಯಾನಿಸಿ ಧ್ಯಾನಿಸಿ ವಾಕ್ಯ ಓದಿ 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 ಪ್ರಾರ್ಥನೆ ಮಾಡದೆ ಹೋದರೆ, ಒಂದು ಹಕ್ಕಿಗೆ ಎರಡು ರೆಕ್ಕೆಗಳಿದ್ದಂಗೆ ಈ ಪ್ರಾರ್ಥನೆ ಮತ್ತು ವಾಕ್ಯ ಧ್ಯಾನ. ನಿನಗೆ ಒಂದೇ ಒಂದು ರೆಕ್ಕೆ ಇರುತ್ತೆ, ಇನ್ನೊಂದು ರೆಕ್ಕೆ ಇರಲ್ಲ, ನೀನು ಹಾರೋದಿಲ್ಲ. ನೀನು ಎಷ್ಟು ವಾಕ್ಯ ಧ್ಯಾನಿಸ್ತೀಯೋ ಅಷ್ಟು ದೇವರ ಸನ್ನಿಧಾನದಲ್ಲಿ ಪ್ರಾರ್ಥನೆಯಲ್ಲಿ ಕಳಿಬೇಕು. ಈ ಪ್ರಾರ್ಥನೆ ಅನ್ನುವಂಥದ್ದು ವ್ಯಾಯಾಮ ಇದ್ದ ಹಾಗೆ. ಈಗ ಶಾರೀರಿಕವಾಗಿರುವಂಥ ವ್ಯಕ್ತಿ ಎಷ್ಟು ಚೆನ್ನಾಗಿ ತಿಂದು ಹಂಗೆ ಮಲಗಲ್ಲ ಅವನು, ಜೊತೆಗೆ ವಾಕ್ ಮಾಡ್ತಾನೆ. ಅದಕ್ಕೆ ಇವತ್ತು ಡಾಕ್ಟರ್ಗಳ ಕಡೆ ಹೋದರೆ ಎಲ್ಲರೂ ಹೇಳ್ತಾರೆ, ನೀನು ತಿಂದು ಹಂಗೆ ಮಲಗ್ತೀಯ, ತಿಂದು ಹಂಗೆ ಕುಡ್ತೀಯ, ಅದಕ್ಕಾಗಿ ನಿನಗೆ BP ಇದೆ, ಶುಗರ್ ಇದೆ, ವಾಕ್ ಮಾಡಲೇಬೇಕು, ಬೆವರಿಳೆತನ ವಾಕ್ ಮಾಡ್ಬೇಕು, ಯಾಕೆ ತಿಂದಿದ್ದು ಅರಗಬೇಕಲ್ಲ, ಅದಕ್ಕಾಗಿನೇ. ನನಗೆ ಗೊತ್ತಿರೋ ಹಾಗೆ ಇವತ್ತು ಸೈತಾನನು ಯವನಸ್ಥರನ್ನ ಬರೀ ವಾಕ್ಯ ಕೇಳೋದ್ರಲ್ಲಿನೇ ಮುಳುಗಿಸ್ಬಿಟ್ಟಿದ್ದಾನೆ ಅವನು. ಸೈತಾನ ನೀನು ವಾಕ್ಯ ಕೇಳಿದ್ರೆ ಭಯ ಪಡೋದಿಲ್ಲ, ನೀನು ವಾಕ್ಯ ಓದಿದ್ರೂ ಭಯ ಪಡೋದಿಲ್ಲ. ಮೊಣಕಾಲು ಹಾಕಿ ಪ್ರಾರ್ಥನೆ ಮಾಡಿದಾಗ ಮಾತ್ರ ಅವನಿಗೆ ಭಯ ಸ್ಟಾರ್ಟ್ ಆಗುತ್ತೆ. ಯಾಕೆ ಗೊತ್ತಾ? ನೀನು ನಿನ್ನ ಸೃಷ್ಟಿಕರ್ತನಾಗಿರುವಂಥ ಯೇಸುವಿನ ಜೊತೆ ನೇರವಾಗಿ ಮಾತಾಡ್ತೀಯ ಅಂತೇಳಿ. ಹೀಗೆ ಹೇಳ್ರಿ, ದೇವ್ರು ಯಾಕೆ ಶಿಷ್ಯಂದ್ರಿಗೆ ಪ್ರಾರ್ಥನೆ ಕಲಿಸಿದ್ನು? ಯಾಕೆ ದೇವರು ರಾತ್ರಿ ಎಲ್ಲ ಹೋಗಿ ಬೆಟ್ಟದ ಮೇಲೆ ಪ್ರಾರ್ಥನೆ ಮಾಡಿ ಮುಂಜಾನೆ ವಾಕ್ಯವನ್ನು ಸಾರ್ತಾ ಇದ್ನು?
ಯಾಕೆ ಶಿಷ್ಯಂದ್ರು 10 ದಿನ ಉಪವಾಸ ಪ್ರಾರ್ಥನೆ ಮಾಡಿ ಆ ಪರಿಶುದ್ಧಾತ್ಮ ದೇವರನ್ನ ಸ್ವೀಕಾರ ಮಾಡಿದರು? ವಾಕ್ಯ ಗೊತ್ತಿರಲಿಲ್ಲ ಅವ್ರಿಗೆ? ಗೊತ್ತಿತ್ತು. ಆದರೆ ಪ್ರಾರ್ಥನೆ ಬಹಳ ಪ್ರಾಮುಖ್ಯವಾದದ್ದು. ಯಾವ ವ್ಯಕ್ತಿಯ ಜೀವನದಲ್ಲಿ ಪ್ರಾರ್ಥನೆ ಕಡಿಮೆ ಆಗಿರುತ್ತೋ ಅವನು ಆತ್ಮಿಕವಾಗಿ ಬಲಹೀನನಾಗಿರ್ತಾನೆ. ಈಗ ಬರೀ ಊಟ ತಿಂದು ತಿಂದು ತಿರುಗಾಡಲಾರ್ದಂತೆ ಮಲಗುವಂಥವನಿಗೆ ಯಾವ ರೀತಿ ರೋಗಗಳು ಸುತ್ಕೊಂಡಿರ್ತಾವೋ ಹಾಗೇನೆ ಬರೀ ವಾಕ್ಯ ಕೇಳದೆ, ಹಾಡು ಕೇಳದೆ, ಆರಾಧನೆ ಅಲ್ಲಿ ನೋಡಿದೆ ಇಲ್ಲಿ ನೋಡಿದೆ, ಬರೀ ಇವೇ ಮಾಡ್ಕೊಂಡು ಟೈಮ್ ಪಾಸ್ ಮಾಡಿ ದಿನ ಪೂರ್ತಿ ಕಳೆಯುವಂಥ ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲಿ ಆಧ್ಯಾತ್ಮಿಕವಾದ ಕೆಲವು ಬಲಹೀನತೆಗಳಿರ್ತವೆ, ರೋಗಗಳು. ಈ ಅಂತ್ಯ ದಿನಗಳಲ್ಲಿ ಇದೊಂದು ಹುಚ್ಚಾಗ್ಬಿಟ್ಟಿದೆ. ಯಾವಾಗಲೂ ವಾಕ್ಯ ಕೇಳ್ತಾನೆ ಇರೋದು, ಮೊಬೈಲಲ್ಲಿ ವಾಕ್ಯ ಜೊತೆಗೆ ಹಾಡು ಕೇಳ್ತಾನೆ ಇರೋದು, ಹಾಡು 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 ಹಾಡುಗಳು ಕೇಳಬಾರ್ದಂತಲ್ಲ. ಮತ್ತು ಪ್ರಾರ್ಥನೆ ಯಾವಾಗ ಮಾಡ್ತೀರಾ? ನಿನಗೆ ಬಲ ಬೇಕಾಗಿಲ್ವ ಹಾಗಾದ್ರೆ? ಪ್ರಾರ್ಥನೆ ಅನ್ನುವಂಥದ್ದು ಒಂದು ವ್ಯಾಯಾಮ ಇದ್ದ ಹಾಗೆ ನೀನು ಎಷ್ಟು ಆತ್ಮೀಯ ಆಹಾರವನ್ನು ಸೇವಿಸ್ತೀಯೋ ಅಷ್ಟು ಪ್ರಾರ್ಥನೆ ಮಾಡ್ಬೇಕು ನೀನು. ಯಾವಾಗ ನಿನಗೆ ಪ್ರಾರ್ಥನೆ ವಾಕ್ಯ ಎರಡು ಬ್ಯಾಲೆನ್ಸ್ ಆಗಿ ಹೋಗ್ತಾವೋ ಆಗ ಖಂಡಿತ ಆತ್ಮಿಕವಾಗಿ ಬೆಳೆದು ನಿಲ್ತೀಯ ನೀನು. ಅದಕ್ಕಾಗಿ ಸೈತಾನನು ನಾವು ಆಲಯಕ್ಕೆ ಹೋದಾಗಲೂ ಅವನು ತಲೆ ಕೆಡಿಸ್ಕೊಳ್ಳೋದಿಲ್ಲ, ಆಲಯದಲ್ಲಿ ವಾಕ್ಯ ಕೇಳುವಾಗಲೂ ಅವನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಯಾಕಂದರೆ ದೇವರೇ ಹೇಳಿದರು ಬಿತ್ತುವವನ ಸಾಮ್ಯ. ನಾವು ಅದಕ್ಕಾಗಿ ಈ ಕಾರ್ಯಕ್ರಮನ ಬಿತ್ತುವನ ಸಮಯ ಅಂತೇಳಿ ಶುರು ಮಾಡಿದ್ವಿ. ಬಿತ್ತುವನು ಬಿತ್ತೋದಕ್ಕೆ ಹೋದ್ನು, ಕೆಲವು ದಾರಿ ಮಗ್ಲಲ್ಲಿ, ಕೆಲವು ಬಂಡೆ ಮೇಲೆ, ಕೆಲವು ಮುಳ್ಳಲ್ಲಿ, ಕೆಲವು ಒಳ್ಳೆ ನೆಲದಲ್ಲಿ ಬಿದ್ದು. ಬಟ್ ಆದರೆ ಕೆಲವನ್ನ ಹಕ್ಕಿಗಳು ಬಂದು ಎತ್ಕೊಂಡೋದು. ಅಂದರೆ ನೀನು ವಾಕ್ಯ ಕೇಳಿ ಅದನ್ನು ಮರ್ತೋಗ್ಬೋದು, ವಾಕ್ಯವನ್ನು ಕೇಳೋದ್ರಂತ ನಡೀದೇ ಇರ್ಬೋದು. ಆದರೆ ವಾಕ್ಯವನ್ನು ಕೇಳಿದ ನಂತರ ದೇವರೇ ನಾನು ಹೀಗೇ ಇರಬೇಕು ಅಂತೇಳಿ ಪ್ರಾರ್ಥನೆ ಮಾಡುವಾಗ ಅದು ನಿನಗೆ ಉಪಯೋಗಕ್ಕೆ ಬರುತ್ತೆ. ಊಟ ತಿಂದಿದ್ದೆಲ್ಲ ಕೂಡ ನಾವು ಹಾಗೆ ಕೂಡೋದ್ರಿಂದ ಅದು ನಮ್ಮ ಶರೀರಕ್ಕೆ ಕೆಟ್ಟದಾಗಿ ಏನಂತಾರೆ ಪರಿವರ್ತಿಸಿ ನಮ್ಮ ಶರೀರದಲ್ಲಿ ರೋಗಗಳನ್ನು ತರುತ್ತೆ. ಬಟ್ ಊಟ ತಿಂದ ನಂತರ ನಾವು ಅಷ್ಟೇ ತಕ್ಕ ಸಮಯ ವ್ಯಾಯಾಮ ಮಾಡೋದ್ರಿಂದ ಅಥವಾ ಎಕ್ಸಸೈಸ್ ನಡ್ಕೊಂಡು ಹೋಗೋದ್ರಿಂದ, ಈ ವಾಕ್ ಮಾಡೋದ್ರಿಂದ ಏನು ನಡೀತದೆ ಅಂದರೆ ಅದು ನಮಗೆ ಹೆಲ್ದಿಯಾಗಿ ಒಳ್ಳೆ ಆರೋಗ್ಯವನ್ನು ಕೊಡುತ್ತೆ. ಅಂದರೆ ವಾಕ್ಯ ಕೇಳೋದು ಮಾತ್ರ ಪ್ರಾಮುಖ್ಯವಾದದ್ದಲ್ಲ, ಪ್ರಾರ್ಥನೆ ಮಾಡೋದು. ಈ ದಿನ ದೇವರಾತ್ಮನು ನೇರವಾಗಿ ನಿಮ್ಮ ಜೊತೆ ಮಾತಾಡ್ತದಾನೆ. ಈ ವಾಕ್ಯವನ್ನು ಕೇಳೋ ಸಹೋದರ ಸಹೋದರಿ, ನೀನು ಎಲ್ಲಿದ್ದ ಕೇಳ್ತಾ ಇದ್ರು ಪರವಾಗಿಲ್ಲ, ಸುಮಾರು ಹೊತ್ತು ವಾಕ್ಯ ಕೇಳೋದ್ರಲ್ಲಿ ಸಮಯನ ಕಳೀತಾ ಇದೆಯಾ, ಅದೇ ಆತ್ಮೀಯತೆ ಅಂತೇಳಿ ನೀನು ಅನ್ಕೊಂಡಿದ್ದೆ ಅನ್ಕೊಳ್ಳೋ ಥರ ಸೈತಾನ ನಿನ್ನನ್ನು ಮೋಸ ಮಾಡ್ತಾ ಇದ್ದಾನೆ. ಅದಕ್ಕಾಗಿ ದೇವರಾತ್ಮನ ತಿಳಿಸೋ ವಿಷಯ ಏನು ಅಂತಂದರೆ, ನೀನು ಎಷ್ಟು ವಾಕ್ಯ ಧ್ಯಾನಿಸ್ತೀಯೋ ಅಷ್ಟು ಪ್ರಾರ್ಥಿಸಲೇಬೇಕು. ಪ್ರಾರ್ಥನೆ ಇಲ್ಲದೆ ಹೋದರೆ ಖಂಡಿತವಾಗಿ ನೀನು ಆತ್ಮಿಕವಾಗಿ ಸತ್ತಂತವನೇ.
ದೇವರ ಬರೋಣ ಸಮೀಪಿಸ್ತಾ ಇರುವಾಗ ದೇವರ ಆತ್ಮನು ಸಭೆ ಪ್ರಾರ್ಥನೆ ಮಾಡ್ಬೇಕಂತ ಕೇಳ್ತಾ ಇದ್ದಾನೆ. ಸಭೆ ಮೊಣಕಾಲ ಮೇಲೆ ಕೂತು ಪ್ರಾರ್ಥಿಸ್ಬೇಕನ್ನುವಂಥದ್ದು ದೇವರ ಆಲೋಚನೆ. ಆದರೆ ಇವತ್ತು ನಾವೇನು ಮಾಡ್ತಾ ಇದ್ದೇವೆ? ಪ್ರಾರ್ಥನೆಗಳಿಗೆ ಬಹಳ ಕಡಿಮೆ ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದೇವೆ. ಸಭೆಗಳಲ್ಲಿ ಯಾವುದಾದ್ರೂ ಕಾರ್ಯಕ್ರಮ ನಡೀತದಂದ್ರೆ ಎಲ್ಲರೂ ಇರ್ತಾರೆ. ಯಾವುದಾದ್ರೂ ಮೀಟಿಂಗ್ಸ್ ನಡೀತದವೆ, ಇವತ್ತು ಆ್ಯನಿವರ್ಸರಿ ಮಾಡ್ತಾ ಇದ್ದೇವೆ, ಚರ್ಚ್ ಆ್ಯನಿವರ್ಸರಿನೋ ಅಥವಾ ಚರ್ಚಲ್ಲಿ 3 ದಿನ ಕೂಟಗಳು ಇಡ್ತಾ ಇದೀವಿ ಅಂತಂದ್ರೆ ಸುಮಾರು ಜನ ಬರ್ತಾರೆ ವಾಕ್ಯ ಕೇಳೋದಕ್ಕೆ. ಆ ಪಾಸ್ಟರ್ ವಾಕ್ಯ ಹೆಂಗೆ ಹೇಳ್ತಾರೆ, ಈ ಪಾಸ್ಟರ್ ವಾಕ್ಯ ಹೆಂಗೆ ಹೇಳ್ತಾರೆ ಅಂತ ನೋಡೋದಕ್ಕೆ ಸುಮಾರು ಜನ ಬರ್ತಾರೆ. ಆದರೆ ಅದೇ ಸಭೆಯಲ್ಲಿ ಉಪವಾಸ ಪ್ರಾರ್ಥನೆಗಳು ಮಾಡ್ತದೆ ಬನ್ನಿ ಅಂದರೆ ಯಾರೂ ಬರೋದಿಲ್ಲ. ಇದು ಆತ್ಮಿಕವಾದ ಬಲಹೀನತೆಗೆ ಸೂಚನೆ. ವಾಕ್ಯ ಕೇಳಿ ವಾಕ್ಯ ಓದಿ ಸಂತೃಪ್ತಿಯಾಗಿರುವಂಥ ಸಭೆ, ದೇವರಾತ್ಮ ನಿನ್ನ ಎಚ್ಚರಿಸ್ತಾ ಇದ್ದಾನೆ, ನೀನು ಇದನ್ನು ಮೊಣಕಾಲ ಮೇಲೆ ಕೂಡಬೇಕಾಗಿದೆ. ಯಾವ ನೆವ ಹೇಳದೆ ಕೆಲಸಗಳನ್ನ ನೆವ ಮಾಡಿಕೊಂಡು ಅಥವಾ ಬೇರೆ ಕಾರ್ಯಗಳನ್ನು ನೆವ ಮಾಡಿಕೊಂಡು ಪ್ರಾರ್ಥನೆ ತಪ್ಪಿಸಿಕೊಂಡು ಬರೀ ವಾಕ್ಯ ಕೇಳಿ ಅಲ್ಲಿಗೆ ಸಂತೃಪ್ತಿಯಾಗಿರುವಂಥ ಸಭೆ, ದೇವರನ್ನ ಎಚ್ಚರಿಸ್ತಾ ಇದ್ದಾನೆ, ಈ ದಿನ ಮೊದಲುಗೊಂಡು ನೀನು ಮೊಣಕಾಲ ಮೇಲೆ ಕೂಡಬೇಕಾಗಿದೆ. ಆಗ ನಿನ್ನ ಜೀವನದಲ್ಲಿ ಆತ್ಮನ ಬಲ ಶಕ್ತಿಯುತವಾಗಿರುತ್ತೆ. ಆಗ ನಿನ್ನ ಆತ್ಮಿಕ ಜೀವನ ಬ್ಯಾಲೆನ್ಸ್ ಆಗಿರುತ್ತೆ. ವಾಕ್ಯ ಅನ್ನುವಂಥ ಒಂದು ರೆಕ್ಕೆ, ಪ್ರಾರ್ಥನೆ ಅನ್ನುವಂಥ ಇನ್ನೊಂದು ರೆಕ್ಕೆ, ಎರಡೂ ಹೊಡೆದಾಗ ಹಕ್ಕಿ ತಾನಾಗೆ ಹಾರ್ಕೊಂಡು ಹೋಗುತ್ತೆ. ಅದಕ್ಕಾಗಿ ವಾಕ್ಯ ಕೇಳುವಂಥ ಪ್ರತಿಯೊಬ್ಬರಿಗೂ ದೇವರಾತ್ಮನು ಎಚ್ಚರಿಸ್ತಾ ಇದ್ದಾನೆ. ಪ್ರಾರ್ಥನೆ ಮಾಡೋಣ, ವ್ಯಕ್ತಿಗತವಾಗಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ನಮ್ಮ ಆಧ್ಯಾತ್ಮಿಕ ಜೀವನದಲ್ಲಿ ಪರಿಶುದ್ಧತೆಗಾಗಿ ಪ್ರಾರ್ಥನೆ ಮಾಡೋಣ. ವಾಕ್ಯ ಏನು ಹೇಳುತ್ತೋ ಹಾಗೆ ಜೀವಿಸುವುದಕ್ಕೆ ನನಗೆ ಕೃಪೆ ಕೊಡು ಅಂತೇಳಿ ಪ್ರಾರ್ಥನೆ ಮಾಡೋರಾಗೋಣ. ವಾಕ್ಯಕ್ಕೆ ಎಷ್ಟು ಪ್ರಾಮುಖ್ಯತೆ ಕೊಡ್ತಾವೋ ಅಷ್ಟೇ ಪ್ರಾಮುಖ್ಯತೆಯನ್ನು ಪ್ರಾರ್ಥನೆಗೆ ಕೊಡುವಾಗ ನಮ್ಮ ಜೀವಿತಗಳನ್ನು ದೇವರು ಬಲಪಡಿಸ್ಲಿಕ್ಕಿದ್ದಾನೆ. ಸೊ ದೇವರು ನಮ್ಮನ್ನು ಆಶೀರ್ವದಿಸಲಿ. God bless you.